ಈ ಅವಕಾಶವನ್ನ ನಾನು ಹೇಳ್ತಿರೋದು ಒಬ್ಬ ರಾಜಕೀಯ ಪಕ್ಷದ ಪರವಾಗಿನೂ ಅಲ್ಲ, ವಿರುದ್ಧವಾಗಿನೂ ಅಲ್ಲ. ಈ ಒಂದು ಸ್ಥಾನದಲ್ಲಿ ನಿಂತುಕೊಂಡು ನಾನು ಮಾತನಾಡುತ್ತಿರುವುದು ಕೇವಲ ನನ್ನ ಸಂಸ್ಕೃತಿಯ ಪರವಾಗಿ, ನನ್ನ ಸಂಸ್ಕೃತಿಯ ಹೆಮ್ಮೆಯ ಉದಿಸುವ ಪರವಾಗಿ. ಹಾಗಾಗಿ ಶರಣ ಬಂಧುಗಳೇ, ಕೇವಲ ಹಿಂದೂಗಳು ಈ ಒಂದು ಕಾರ್ಯವನ್ನ ಏನ್ ಎಲ್ಲರೂ ಸೇರ್ಕೊಂಡು ನೀವು ಈ ರೀತಿ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ, ಎಲ್ಲರೂ ಸೇರ್ಕೊಂಡು ಈ ರೀತಿಯಾಗಿ ವಿರೋಧವನ್ನು ವ್ಯಕ್ತಪಡಿಸೋದಾಗ್ಲಿ ಅಥವಾ ಯತ್ನಾಳ ಗೌಡರಿಗೆ ಒಂದು ಸಪೋರ್ಟ್ ಸಹಕಾರವನ್ನು ಕೊಡುವುದಾಗ್ಲಿ, ಇದನ್ನು ನಾವು ಬಹಳ ಹಿಂದೆ ಮಾಡಿದ್ದರೆ ಹಿಂದೂಗಳು ಈ ರೀತಿಯಾಗಿ ನಿಂತು ಮಾತನಾಡುತ್ತಿರುವಂತಹ ಪ್ರಮೇಯವೇ ಬರ್ತಿರ್ಲಿಲ್ಲ. ಯಾಕೆ ಗೊತ್ತಾ? ಇದು 1954ರಿಂದ ಮೊದಮೊದಲೇ ಇತ್ತು. ನಮ್ಮೊಳಗೆ ಇರುವಂತಹ ಭೇದಗಳನ್ನ, ನಮ್ಮೊಳಗಿರುವಂತಹ ಪಂಗಡಗಳಲ್ಲಿರ್ತಕ್ಕಂತಹ ಅನೇಕ ಅನೇಕ ತಾರತಮ್ಯಗಳನ್ನು ಉಪಯೋಗ ಮಾಡಿಕೊಂಡೆ ಅದೆಷ್ಟೋ ಜನ ಬೆಳೆದು ಬಂದ್ರು. ಆದ್ರೆ 1954ರಲ್ಲಿ ನಾವೆಲ್ಲ ನೆನಪಿಟ್ಕೊಳ್ಬೇಕು. ಏಕಪ್ಪ ಅಂತಂದ್ರ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯಾದ ಬಳಿಕ ಆ ಪಾಕಿಸ್ತಾನಕ್ಕೆ ಹೋಗಿರುವಂತ ಅನೇಕ ಮುಸ್ಲಿಂ ಸಮುದಾಯದ ಅನೇಕ ಜನರ ಪ್ರದೇಶಗಳಾಗ್ಲಿ, ಮನೆಗಳಾಗ್ಲಿ, ಸ್ಥಳಗಳಾಗ್ಲಿ ಇಲ್ಲೇ ಉಳ್ಕೊಂಡು ಅವು ಮುಸ್ಲಿಮರಿಗೆ ಮಾತ್ರ ಸಲ್ಲಬೇಕು ಅಂತ ತಿಳ್ಕೊಂಡು ಆವಾಗ ವಕ್ಫ್ ಆಕ್ಟ್ ಅನ್ನು ಒಂದು ಸಣ್ಣ ಜಲಕ್ಕನ್ನ ಇಲ್ಲಿ ಅಳವಡಿಕೆ ಮಾಡ್ಲಾಯ್ತು. ಹಿಂದೂಗಳ ಅಲ್ಲಿರುವ ಹಿಂದೂಗಳ ಎಲ್ಲಾ ನೆಲ ಆಗ್ಲಿ, ಜಲ ಆಗ್ಲಿ, ಏನೇ ಪ್ರದೇಶಗಳೆಲ್ಲವೂ ಮುಸ್ಲಿಮರು ಹಂಚ್ಕೊಂಡ್ರು. ಇಲ್ಲಿ ಯಾವ ಮುಸ್ಲಿಮರ ವಿರೋಧವಾಗಿ ನಾನು ಮಾತನಾಡ್ತಾ ಇಲ್ಲ, ಆದ್ರೂ ಹೇಳ್ತಿದ್ದೇನೆ. ಅಲ್ಲಿ ಏನಾಯ್ತು, ಇಲ್ಲೇನಾಯ್ತು, ಇಲ್ಲಿರುವಂತಹ ಮುಸ್ಲಿಮರ ಪ್ರದೇಶಗಳು ಮಾತ್ರ ಮುಸ್ಲಿಮರಿಗೆ ದಕ್ಕುವಂಗಾಯ್ತು ಹೊರತು ಯಾರು ಹಿಂದೂಗಳು ಉಪಯೋಗಿಸುವಂಗೆ ಆಗ್ಲಿಲ್ಲ. ಆಮೇಲೆ 1995 ಅದಕ್ಕಿನೂ ಮೀರಿ 2013ರಲ್ಲಿ ನೋಡಿ, ನಿಜವಾಗಿನೂ ನಮಗೆಲ್ಲರಿಗೂ ಪೆಟ್ಟು ಬಿದ್ದಿದ್ದು. ನಾವೆಲ್ಲರೂ ಒಂದಾಗ್ಲಿಲ್ಲ ಅಂದ್ರೆ ಆ ಪೆಟ್ಟು ಪದೇ ಪದೇ ಬೀಳ್ತಾನೆ ಇರುತ್ತೆ ಬಂಧುಗಳೇ. ನಮ್ಮ ಪ್ರತಾಪ್ ಸಿಂಹ ಅವರು ಅದ್ಭುತ ಬರಹಗಾರರು ಮತ್ತು ಅದ್ಭುತ ಭಾಷಣಕಾರರು, ತುಂಬಾ ಚೆನ್ನಾಗಿ ಹೇಳಿದ್ರು. ನಾವೆಲ್ಲರೂ ಒಳಪಂಗಡಗಳ ಮೇಲೆ ನಾನು ಲಿಂಗಾಯತ, ನಾನು ಜೈನ, ನಾನು ಬೌದ್ಧ, ನಾನು ಸೀಖ, ನಾನು SC ST ಸಮುದಾಯದವ ಅಂತ ಹೋಗ್ತಾ ಹೋದ್ವಿ, ಹೇಳ್ತಾ ಹೋದ್ವಿ ಅಂತಂದ್ರೆ ಪೆಟ್ಟು ನಮಗೆ. ಎಲ್ರೂ ಒಂದಾಗ್ಬೇಕು. ನಾವೆಲ್ಲರೂ ಯಾರು, ಎಂತ ಸಂಸ್ಕೃತಿಯಿಂದ ಮೇಲೆದ್ದು ಬಂದವರು ಸ್ವಾಮಿ. ನೀವು ಭಾರತದ ಎಲ್ಲ ರಾಷ್ಟ್ರದ ಇತಿಹಾಸವನ್ನು ತೆಗೆದು ನೋಡಿ, ನೀವು ಎಲ್ಲ ರಾಷ್ಟ್ರದ ಇತಿಹಾಸ, ಅಲ್ಲಿ ಅದೆಷ್ಟೋ ಧರ್ಮಗಳು ಮತಾಂತರ, ಅಂದ್ರೆ ಈ ಎಲ್ಲಾ ಧರ್ಮಗಳು ಮತಾಂತರ ಮಾಡ್ತಾ ಮಾಡ್ತಾ ಹೋದಾಗ ಬಹಳ ವರ್ಷ ಹಿಡಿಲಿಲ್ಲ ಅವರಿಗೆ. ಅಲ್ಲಿರುವಂತಹ ಬುಡಕಟ್ಟು ಧರ್ಮಗಳಾಗಿರಬಹುದು ಅಥವಾ ಅಲ್ಲಿರುವಂತಹ ದೇವತಾ ಪದ್ಧತಿಗಳಾಗಿರಬಹುದು, ಎಲ್ಲವನ್ನು ಎಲ್ಲಾ ಧರ್ಮಗಳು ಸಮಾವೇಶ ಮಾಡ್ತಾ ಮಾಡ್ತಾನೆ ಬಂದ್ವು. ಆದ್ರೆ ಎದುರು ನಿಂತು ಆ ಧರ್ಮ ಅವರ ಒಂದು ಹೊಡೆತಗಳಿಗೆ, ಅವರ ಒಂದು ಧನದ ಆಸೆಗಳಿಗೆ ಎಲ್ಲಕ್ಕೂ ಎದುರು ನಿಂತು ಉತ್ತರ ಕೊಟ್ಟಿರ್ತಕ್ಕಂಥದ್ದು ಒಂದೇ ಒಂದು ನಮ್ಮ ಸನಾತನ ಸಂಸ್ಕೃತಿಯ ಧರ್ಮ. ನಾವಿದನ್ನು ಹೆಮ್ಮೆಯಿಂದ ಹೇಳ್ಕೋಬೇಕು ಯಾವಾಗ್ಲೂ. ನಮ್ಮ ಈ ಧರ್ಮ ಮಾತ್ರ ಎಲ್ಲರಿಗೂ ಕೂಡ ಆ ಯಾವ ವಿರೋಧಿ ಶಕ್ತಿಗಳಿಗೂ ಕೂಡ ಮಣಿಯದೆ ನೇರವಾಗಿ ದಿಟ್ಟ ಉತ್ತರವನ್ನು ಕೊಡುವಂತದ್ದಾಯ್ತು. ಎಂತಹ ಸಂಸ್ಕೃತಿ ಸ್ವಾಮಿ ನಮ್ಮದು. ಅಂತಹ ಯಾವ ಒಂದು ಗೋವಿಂದ ಸಿಂಗರದ ಒಂದು ಉದಾಹರಣೆ ಹೇಳ್ತೇನೆ ನಾನು. ಬಹಳ ವಿಷಯ ಅಂತೂ ಸಾಗರದಷ್ಟಿದೆ. ನನ್ನ ಸಂಸ್ಕೃತಿಯನ್ನ, ನನ್ನ ಧರ್ಮದ ತಾತ್ವಿಕತೆಯನ್ನ, ನೈತಿಕತೆಯನ್ನ ನಾನು ಹೇಳ್ತಾ ಹೋದ್ರು ಅಂತಂದ್ರು ತಾಸು ತಾಸುಗಟ್ಟಲೆ ಎಲ್ಲ ಎಷ್ಟು ಬೇಕಾದಷ್ಟು ನಾನು ಹೇಳಬಲ್ಲೆ. ಆದ್ರೂ ಕೂಡ ಸಮಯ ಬಹಳ ಹೊತ್ತು ನಿಂತ್ಕೊಂಡಿದ್ದೀರಿ, ಬಹಳ ಹೊತ್ತು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಒಂದು ನೆನಪಿನೊಳಗೆ ಇಟ್ಕೊಳ್ರಿ, ಗೋವಿಂದ್ ಸಿಂಗ್ ಅನ್ನುವಂತ ಒಬ್ಬ ಸಿಖ್ ಧರ್ಮವನ್ನ ಒಂದು ದೊಡ್ಡ ಎತ್ತರಕ್ಕೆ ಕೊಂಡೊಯ್ದಿರುವಂತ ಸಂತ. ಆತ ಧರ್ಮ ವಿರೋಧಿಗಳು ದಾಳಿಯನ್ನ ಮಾಡಿ, ಧರ್ಮ ವಿರೋಧಿಗಳು ಅವರ ವಿರುದ್ಧ ಬಂದಾಗ ಇವರು ಪ್ರತಿಹಾರವನ್ನ ಪ್ರತಿದಾಳಿಯನ್ನ ಮಾಡ್ಬೇಕಲ್ಲ. ಅವಾಗ ಏನ್ ಮಾಡ್ತಿದ್ರು, ಒಂದು ಬಾಣಗಳಿಗೆ ಬಂಗಾರದ ತುಂಡುಗಳನ್ನ ಕಟ್ಟಿ ಬಾಣ ಬಿಡೋರಂತ. ಯಾಕ ಅದನ್ನ ಒಬ್ಬ ಕೇಳ್ದ, ಅಲ್ಲ ಶತ್ರುಗಳನ್ನ ಸಂಹಾರ ಮಾಡ್ಲಿಕ್ಕೆ ನೀವು ಬಾಣವನ್ನು ಬಿಡುವಾಗ ಬಂಗಾರದ ತುಂಡನ್ನ ಯಾಕೆ ಕಟ್ತೀರಿ? ನೋಡಿ, ನಮ್ಮ ಧರ್ಮ ಯಾಕೆ ಶ್ರೇಷ್ಠ ಆಗುತ್ತಂತಂದ್ರ ಕೇವಲ ಒಂದು ಮತಕ್ಕಾಗಿ ಒಂದು ಪಂಗಡಕ್ಕಾಗಿ ನಮ್ಮ ವಿಚಾರಗಳಿರಲಿಲ್ಲ. ಉದಾರ ಚರಿತಾನಾಂ ವಸುದೈವ ಕುಟುಂಬಕಂ ಎನ್ನುವಂಥದ್ದು ನಮ್ಮ ಧರ್ಮ. ಆತ್ಮ ಸರ್ವಭೂತೇಶು ಹಾಗೆ ನೋಡಿ ಅನ್ನುವಂಥದ್ದು ಧರ್ಮ. ವಿದ್ಯಾವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿ ಚೈವ ಶಪಾಕೇಚ ಪಂಡಿತ ಸಮದರ್ಶಿನಃ. ನಿಜವಾಗಿಯೂ ನಾವು ಮಾನವೀಯತೆಯನ್ನ ಹೇಳೋದೇನ್ ಬೇಕಾಗಿಲ್ಲ ಸ್ವಾಮಿ, ನಾವು ಸನಾತನ ಧರ್ಮವನ್ನ ನಿಜವಾಗಿ ಅಧ್ಯಯನ ಮಾಡ್ಕೊಂಡು ಹೇಳ್ಕೊಂಡ್ರು ಸಾಕು, ಅದು ನಿಜವಾದ ಮಾನವೀಯತೆಯನ್ನ ಬಿತ್ತರಿಸುತ್ತೆ. ಸನಾತನ ಧರ್ಮ ಒಂದೇ, ಅದು ನಾನು ಎಲ್ಲಿ ಬೇಕಾದಲ್ಲಿ ನಿಂತು ಹೇಳ್ಕೊಳ್ತೇನೆ. ಆ ಗೋವಿಂದ ಸಿಂಗರಿಗೆ ಆ ಮಾತನ್ನ ಕೇಳಿದಾಗ ಅವರು ಒಂದು ಮಾತು, ಅವ ಶತ್ರುವಾಗಿರಬಹುದು, ಆದರೆ ನಾವು ಬಿಟ್ಟಿರ್ತಕ್ಕಂಥ ಬಾಣದಿಂದ ಆತನು ಮಡಿದಾಗ ಎಷ್ಟು ಬಡವರು ಇರ್ತಾರೋ ಅವನ ಮನೆಯೊಳಗ. ಆ ಬಂಗಾರದ ತುಂಡು ಸಿಲುಕಿಕೊಂಡು ಸಿಕ್ಕಿಕೊಂಡು ಅವನು ಮಡಿದಾಗ, ಅವನು ಸತ್ತಾಗ ಅವನ ಮನೆಯವರು ಆ ಬಂಗಾರದ ತುಂಡನ್ನ ಕ್ರಯಿಸಿ ಅಥವಾ ಮಾರಾಟ ಮಾಡಿ ಅದರಿಂದ ಬಂದ ದುಡ್ಡಿನಿಂದ ಒಂದು 4 ದಿನ ಆದ್ರೂ ಉಂತಾರಲ್ಲ. ಶತ್ರುಗಳ ಮೇಲೆ ಕರುಣೆ ಸ್ವಾಮಿ ನಮ್ಮದು. ಅಥವಾ ಅವನಿಗೆ ಕೈಗೋ ಕಾಲಿಗೋ ತಾಕಿ ಗಾಯ ಆಯ್ತು ಅಂತಂದ್ರೆ ಆ ಕೈಗೆ ಏನಾದ್ರೂ ಔಷಧಿ ಆದ್ರೂ ತಗೊಳ್ಳಿಕ್ಕೆ ನನ್ನಿಂದ ಒಂದು ಸಹಾಯ ಆಗುತ್ತಲ್ಲ. ಸತ್ರ ಸೈಲಿ ಬಿಡಿ ಅನ್ನಲಿಲ್ಲ, ಶತ್ರುಗಳ ಮೇಲೂ ಕೂಡ ಕರುಣೆಯನ್ನು ತೋರಿಸಿರುವಂತದ್ದು ನಮ್ಮ ಧರ್ಮ. ಅದಕ್ಕಾಗಿ ಒಂದು ಜೋರಾಗಿ ನಾವು ಹೇಳ್ಕೊಳ್ಬಹುದಲ್ಲವೇ, ನಾನೊಬ್ಬ ಹಿಂದೂ ಧರ್ಮದ ಅಭಿಮಾನಿ ಅಂತ, ನಾವು ಸನಾತನ ಸಂಸ್ಕೃತಿಯ ಪಾಲಕರು ಅಂತ ಹೇಳ್ಕೊಳ್ಬಹುದಲ್ವ ಸ್ವಾಮಿ, ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಅಷ್ಟೇ ಅಲ್ಲ, ನೈತಿಕತೆಯಿಂದ ನಮ್ಮ ಧರ್ಮ ಅದೆಷ್ಟು ಶ್ರೇಷ್ಠದ್ದು. ಎಲ್ಲ ಭಾರತೀಯೇತರ ಧರ್ಮ ಹೆಸರು ಬಿಡೋದಿಲ್ಲ, ಆದ್ರೂ ಕೂಡ ಅಭಿಮಾನ ನನಗೆಲ್ಲರ ಮೇಲೂ ಇದೆ. ಎಲ್ಲಾ ಧರ್ಮಗಳಲ್ಲಿಯೂ ಕೂಡ ಚಿಂತಕರಾಗಿ ಹೋಗಿದ್ದಾರೆ, ಆದ್ರೆ ನನ್ನ ಧರ್ಮದ ಮೇಲೆ ವಿಶೇಷ ಅಭಿಮಾನ ನನಗೆ. ಯಾಕಪ್ಪ ಅಂತಂದ್ರ ಎಲ್ಲಿ ಸ್ವರ್ಗ ನರಕಗಳಿಂದೀಚೆಗೆ ಎಲ್ಲ ವಿಚಾರಗಳು ನಿಂತು ಹೋದ್ವೋ ಅವುಗಳ ಆಚೆ ದಾಟಿ ವಿಚಾರವನ್ನ ಮಾಡಿ ಅವುಗಳಿರುವ ಅಲ್ಲಿ ಆಚೆ ಇರುವಂತ ಒಂದು ಪರಂಧಾಮ ಅಲ್ಲಿ ಬೇರೆಲ್ಲೂ ಇಲ್ಲಿ ಬೇರೆಲ್ಲೆಲ್ಲೂ ಇಲ್ಲ, ಅದು ನಿನ್ನೊಳಗೆ ಇದೆ. ನೀನೇ ಆ ಸತ್ಯ, ನೀನೇ ಆ ದೇವರು ಅಂತ ಹೇಳ್ಕೊಡುವಂಥದ್ದು ಒಂದೇ ಒಂದು ಧರ್ಮ, ನನ್ನ ಸನಾತನ ಧರ್ಮ, ನನ್ನ ಸನಾತನ ಸಂಸ್ಕೃತಿ. ನಿಮಗೆ ಅದಷ್ಟು ತಿಳಿತದೋ ಬಿಡುತ್ತದೋ ಗೊತ್ತಿಲ್ಲ, ಆದ್ರೆ ಒಂದು ಮಾತು ನೆನಪಿಟ್ಟುಕೊಳ್ರಿ, ಸನಾತನ ಧರ್ಮದ ಕೊನೆಯ ಬೋಧೆ ಯಾವುದು? ನಿನ್ನ ದೇಹವೇ ದೇವಾಲಯ, ನಿನ್ನೊಳಗಿರುವ ಆತ್ಮವೇ ದೇವರು. ಇದನ್ನ ಬೇರೆ ಯಾವ ಧರ್ಮದಲ್ಲೂ ಕೂಡ ನೀವು ಈ ತಾತ್ವಿಕತೆಯನ್ನು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇಷ್ಟೊಂದು ತತ್ವ ಸಾರಾಯವನ್ನ, ತತ್ವ ಸಾರಾಂಶವನ್ನು ಇಷ್ಟೊಂದು ಶ್ರೀಮಂತಿಕೆಯಲ್ಲಿ ಬೋಧಿಸಿದ್ದಾಯ್ತಲ್ಲ ನಮ್ಮ ಧರ್ಮ, ಅದಕ್ಕಾಗಿ ಇದು ಶ್ರೇಷ್ಠದ್ದು ಶರಣ ಬಂಧುಗಳೇ. ಅದನ್ನು ಉಳಿಸಿಕೊಂಡು ಹೋಗಬೇಕಾಗಿರುವಂತಹ ದೊಡ್ಡ ಕರ್ತವ್ಯ, ದೊಡ್ಡ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಧರ್ಮ ಕೇವಲ ಭಾಷಣದೊಳಗಿದ್ರೆ ಯಾರಿಂದಲೂ ಕೂಡ ಅದನ್ನು ಬೆಳೆಸಲಿಕ್ಕಾಗೋದಿಲ್ಲ. ನೆನಪಿನೊಳಗಿಟ್ಕೊಳ್ರಿ, ಧರ್ಮ ಯಾವತ್ತಾದ್ರೂ ಬೆಳೆಯುತ್ತೆ ಅಂದ್ರೆ ಅದು ನಿಮ್ಮೆಲ್ಲರ ಆಚರಣೆಗಳಿಂದ.
ಲವ್ ಜಿಹಾದ್ಗಳಾಗ್ಲಿ ಇತ್ಯಾದಿ ಪ್ರಕರಣಗಳೆಲ್ಲ ಆಗ್ತವ. ನಾನು ಎಲ್ರೂ ಕೆಟ್ಟವ್ರಂತ ನಾನು ಹೇಳೋದಿಲ್ಲ, ಆದ್ರೆ ಅಲ್ಲಿರುವಂತ ಕೆಟ್ಟ ಹುಳುಗಳಿಂದ ಇಡೀ ನಮ್ಮ ಸಂಸ್ಕೃತಿಯ ಒಂದು ದಿನ ಹಾಳಾಗುತ್ತೆ. ನೆನಪಿನೊಳಗೆ ಇಟ್ಕೊಳ್ರಿ. ಅಲ್ಲಿರುವ ಕೆಟ್ಟ ಹುಳುಗಳಿಂದ ಒಂದು ಬುಟ್ಟಿಯಲ್ಲಿ ಒಂದು ಸೇಬು ಹಣ್ಣಿಗೆ ಒಂದು ಸಣ್ಣ ಹುಳು ಹತ್ಕೊಂಡ್ರು ಸಾಕು ಸ್ವಾಮಿ, ಅದು ಹುಳುಗಳು ಇಡೀ ಹಣ್ಣನ್ನೇ ವ್ಯಾಪಿಸಿ ಬಿಡುತ್ತೆ. ಅಫ್ಘಾನಿಸ್ತಾನ ಒಂದು ಕಾಲದಲ್ಲಿ ಬೌದ್ಧ ಧರ್ಮವನ್ನ ಶ್ರೀಮಂತಿಕೆ ತುಂಬಿರ್ತಕ್ಕಂಥದ್ದು, ಬೌದ್ಧ ಸಂಸ್ಕೃತಿಯನ್ನ ಉಚ್ಛ್ರಾಯ ಸ್ಥಿತಿಗೆ ಒಯ್ದಿರುವಂತದ್ದು. ಈಗ ಏನಾಯ್ತಲ್ಲಿ? ಇತಿಹಾಸವನ್ನ ಮರೆತವನು ಇತಿಹಾಸವನ್ನು ಸೃಷ್ಟಿಸಲಾರ ಅಂತ ಸುಮ್ಮನೆ ಹೇಳೋದಿಲ್ರಪ್ಪ. ಕಲಿಯಬೇಕಾಗಿರುವಂತದ್ದು ಬಹಳ ಇದೆ, ನಾವು ಕಲಿಯಬೇಕಾಗಿರುವಂತದ್ದು ಬಹಳ ಇದೆ. ನಾ ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತಂದ್ರೆ ಮೊದಲು ನಮ್ಮ ಧರ್ಮದ ಶ್ರೇಷ್ಠತೆಯನ್ನ ನೀವೆಲ್ಲರೂ ತಿಳ್ಕೋಬೇಕು. ನಿಮ್ಮ ಮಗಳಿಗೆ, ನಿಮ್ಮ ಮಕ್ಕಳಿಗೆ ಕೇವಲ ಆಸ್ತಿಯನ್ನ ಹಂಚಿಕೊಡೋದಲ್ಲ. ಈ ವಕ್ಫ್ ಹಟಾವ್ ದೇಶ್ ಬಚಾವ್ ಅನ್ನೋದು ಏನದ, ಈ ವಕ್ಫ್ ಹಟಾವ್ ಅನ್ನುವಂಥದ್ದು ವಕ್ಫಿಗಷ್ಟೇ ಅಲ್ಲ, ನಮ್ಮೊಳಗಿರುವ ಆಲಸ್ಯವನ್ನು ನಾವು ಕೂಡ ಕಿತ್ತು ಹಾಕ್ಬೇಕಾಗ್ಯದ. ಅವ್ರು ಅಲ್ಲಿ ಮಾಡ್ತಾರಲ್ಲ, ನಮಗೇನ್ ಬೇಕು ಅಂತ ಮಾತು ಬರಬಾರ್ದು ಯಾವತ್ತಿಗೂ. ಮೊದಲು ನಿಮ್ಮ ಮಕ್ಕಳಿಗೆ ಶಾಲಾ ಶಿಕ್ಷಣ ಜೊತೆ ಜೊತೆಗೆ ಧಾರ್ಮಿಕ ಶಿಕ್ಷಣವನ್ನ ಕೊಡಿ. ನಮ್ಮ ಧರ್ಮ ಎಷ್ಟು ಶ್ರೇಷ್ಠ, ಎಷ್ಟೊಂದು ಶ್ರೇಷ್ಠವಾಗಿರುವಂಥದ್ದು ಅನ್ನೋದನ್ನ ಮೊದಲು ತಿಳಿಸಿಕೊಡಿ ಶರಣ ಬಂಧುಗಳೇ. ಹಾಗಾದಾಗ ಮಾತ್ರ ನಮ್ಮ ದೇಶ ಉಳಿತದ, ನಮ್ಮ ಸಂಸ್ಕೃತಿ ಉಳಿತದ. ಇಲ್ಲ ಅಂತಂದ್ರೆ ಕೆಲವೊಂದಿಷ್ಟು ಮತಾಂಧ ಶಕ್ತಿಗಳ ಕೈಗೆ ಸಿಲುಕಿಕೊಂಡು ನಮ್ಮ ಸಂಸ್ಕೃತಿಯು ಸತ್ಯಾನಾಶ ಆಗಿ ಹೋಗಿಬಿಡುತ್ತಾ. ಬಹಳ ಹೆಚ್ಚಿಗೆ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. 1991 ಬಹುಶಃ ಕಾಶ್ಮೀರ್, ಅದೊಂದು ಉದಾಹರಣೆ ಸಾಕು, ಏನೆಲ್ಲ ಆಗಬಹುದು ದುರಂತ ಅಂತ ನೆನೆಸ್ಕೊಡ್ಲಿಕ್ಕೆ. ನಾ ಸನ್ಯಾಸಿಯಾಗಿ ಯಾವ ದುರಂತಗಳನ್ನು ನನ್ನ ನೆನಪಿನೊಳಗೆ ಇಟ್ಟುಕೊಂಡು ಹೇಳಲಿಕ್ಕೆ ಹೋಗಬಾರ್ದು, ಅಹಿಂಸೆಯನ್ನು ಮಾತ್ರ ಬೋಧಿಸಬೇಕು. ಆದ್ರ ಜಾಗೃತಿಯನ್ನ ಪಡಿಸ್ಲಿಕ್ಕೆ, ನಿಮಗೆಲ್ರಿಗೂ ಒಂದು ಕಣ್ಣನ್ನ ತೆರೆಸ್ಲಿಕ್ಕೆ ಆ ಎಲ್ಲಾ ಉದಾಹರಣೆಗಳನ್ನ ನಾನು ಹೇಳಲೇಬೇಕಾಗತ್ತ ಸ್ವಾಮಿ. ನೆನಪಿನೊಳಗೆ ಇಟ್ಕೊಳ್ರಿ, ಕಣ್ಣು ತೆರೆಯಿರಿ ಬಂಧುಗಳೇ. ಯಾವಾಗ ನೀವೆಲ್ಲರೂ ಜಾಗೃತರಾಗಿ ಒಂದು ನನ್ನ ದೇಶ, ನನ್ನ ರಾಷ್ಟ್ರ, ಸನಾತನ ಭಾರತ ಎನ್ನುವ ನಿಲುವಿನೊಳಗೆ ನೀವೆಲ್ಲರೂ ನಿಂತ್ಕೊಂಡಾಗ ಮಾತ್ರ ಇದೆಲ್ಲವನ್ನು ರಕ್ಷಿಸಲಿಕ್ಕೆ ಸಾಧ್ಯ, ಇದೆಲ್ಲವನ್ನು ಉಳಿಸಲಿಕ್ಕೆ ಸಾಧ್ಯ. ಇಲ್ವಾ? ಒಂದ್ ಮಾತು ನೆನ್ಪಿಟ್ಕೊಳ್ರಿ, ಅಮೆರಿಕಕ್ಕೆಲ್ಲಾದ್ರೂ ಹೋದಾಗ ಅಥವಾ ಪ್ಯಾರಿಸಿಗೆ ಹೋದಾಗ ಬಹಳ ಅಧ್ಯಯನ ಮಾಡೋದು ಬೇಕಾಗಿಲ್ಲ. ಇಷ್ಟೇ ಒಂದು ಉದಾಹರಣೆ. ಅಲ್ಲಿ ಪ್ಯಾರಿಸ್ ಒಳಗೆ ಆಪಲ್ ಟವರ್ ಏನೋ ಇದೆ, ಆಪಲ್ ಟವರ್ ಅಲ್ಲಿಗೆ ಹೋದಾಗ ಅದು ನಮ್ದು ಅನ್ಸುತ್ತಾ ನಿಮಗೆ? ಹೌದು, ಆಯ್ತು. ಬುರ್ಜ್ ಖಲೀಫಾ ದುಬೈ ಒಳಗಿದೆ ಅನ್ಸುತ್ತೆ. ಅಲ್ಲಿಗೆ ಹೋದಾಗ ಅದು ಎಷ್ಟೋ ಚಂದ ಇರ್ಲಿ, ಅದು ನಮ್ದು ಅನ್ಸಲ್ಲ ಸ್ವಾಮಿ. ಅದೇ ತೇರದಾಳಕ್ ಬರ್ರಿ ಅಥವಾ ಯಾವುದೋ ಒಂದು ಊರು ಗುಡಿಗೆ ಹೋಗ್ರಿ, ಅಲ್ಲಿ ಏನು ಅದೇನ್ ದೊಡ್ಡ ವೈಭವ ಏನು ಇರೋದಿಲ್ಲ, ಸುಮ್ಮನೆ ಸಾಮಾನ್ಯ ದೇವಾಲಯ, ಒಳಗೊಂದು ದೇವರ ಮೂರ್ತಿ, ನಾಲ್ಕು ಕಂಬಗಳು, ಒಂದಿಷ್ಟು ಗೋಡೆ, ಏನ್ ಅನ್ಸುತ್ತೆ? ನಮ್ದು ಅನ್ಸುತ್ರಪ್ಪ, ಅದು ನಮ್ದು ಅನ್ಸುತ್ತ. ಏನು ಬೇಕಾಗಿಲ್ಲ, ಕೇವಲ ಒಂದು ಹಳೆಬೀಡು, ಒಂದು ಬೇಲೂರು, ಒಂದು ಹಂಪಿ, ಒಂದು ಬಾದಾಮಿ, ಒಂದು ಹಳೆಬೀಡು, ಇಂತಹ ಒಂದು ಸುಂದರ ಸ್ಥಳಗಳಿಗೆ ಹೋದಾಗ ಅಲ್ಲಿ ಗುಡಿಗಳಲ್ಲಿ ದೇವರಿಲ್ಲ, ಎಲ್ಲಾ ಹಿಂದೆ ಒಂದು ಮತಾಂತರ ಕೈಯಲ್ಲಿ ಸಿಕ್ಕಿ ಎಲ್ಲವೂ ಸುಟ್ಟು ಭಸ್ಮ, ಎಲ್ಲವೂ ಕಡಿದು ಕಡಿದು ಛಿದ್ರವಾಗಿದಾವ. ಆದ್ರೂ ಕೂಡ ಅದು ನಮ್ದ್ರಪ್ಪ. ನಿಮಗೆ ಭಾರತೀಯತೆ ನಿಜವಾದ ದರ್ಶನ ಆಗ್ಬೇಕು ಅಂದ್ರೆ ನೀವು ಹೊರದೇಶಕ್ಕೆ ಹೋದಾಗ ಯಾರಾದ್ರೂ ವಿಭೂತಿ ಹಚ್ಕೊಂಡು ನಿಮ್ ಎದುರಿಗೆ ಬಂದ್ರು ಅಂದ್ರೆ ನಿಜ ಹೇಳ್ತೀನಿ, ಆ ಭಾವನೆ ಬೇರೆ ನಿಮಗೆ. ಯಾಕ ಏ ನಮ್ಮವ್ರು ಇವರು, ಅದನ್ನು ಪರಿಚಯ ಮಾಡಿಸಿದ್ದೆ ಸಂಸ್ಕೃತಿ ಸ್ವಾಮಿ. ಆ ಸಂಸ್ಕೃತಿಯನ್ನ ಬಲಿ ಕೊಡಬಾರ್ದು ನಾವ್ ಯಾವಾಗ್ಲೂ. ನೀವು ಆಸ್ಟ್ರೇಲಿಯಾದೊಳಗಿದ್ರು ಕೂಡ ಒಂದು ಭಾರತವನ್ನು ಹುಟ್ಟು ಹಾಕಬಲ್ರಿ. ಯಾವಾಗ ಅಂತಂದ್ರೆ ಭಾರತ ಒಂದು ಕೇವಲ ಪ್ರದೇಶ ಅಲ್ಲ. ಏನು ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೂ ಆ ಪ್ರದೇಶ ಅಲ್ಲ ಇದು ಭಾರತ. ಇದು ಕೇವಲ ಭೌಗೋಳಿಕ. ನಿಜವಾದ ಭಾರತ ಯಾವುದು? ಇಲ್ಲಿ ಹಣೆಯ ಮೇಲೆ ವಿಭೂತಿ ಮತ್ತು ಊರ್ಧ್ವಾಕಾರವಾಗಿರುವಂತಹ ವಿಷ್ಣು ನಾಮ ಕಂಡಾಗ ಅದು ಭಾರತ. ಮಹಿಳೆಯ ಶರೀರದ ಮೇಲೆ ಸೀರೆ ಬಂದು ಯಾವಾಗ ಸೀರೆಯನ್ನ ಕಟ್ಟಿಕೊಂಡು ತಾಯಿ ಎಲ್ಲೆಲ್ಲಿ ಓಡಾಡ್ತಾಳಲ್ಲ ಅದೆಲ್ಲ ಭಾರತವೇ. ಆ ತಾಯಿ ಅಮೆರಿಕಾದಲ್ಲಿ ಓಡಾಡಿದ್ರು ಕೂಡ ಅಲ್ಲೊಂದು ಭಾರತ ಓಡಾಡಿದ ಹಾಗೆ, ಅವಳು ಆಸ್ಟ್ರೇಲಿಯಾದಾಗಿ ಕೆನಡಾದಾಗಿ ಎಲ್ಲಿ ಓಡಾಡಿದ್ರು ಕೂಡ ಅಲ್ಲೊಂದು ಭಾರತ ಓಡಾಡಿದ ಹಾಗೆ. ಆ ಭಾರತವನ್ನ ಉಳಿಸಿಕೊಳ್ಳುವ ಜವಾಬ್ದಾರಿ ನಿಮ್ಮೆಲ್ಲರದ್ದು. ಈ ಒಂದು ಕಾರ್ಯಕ್ರಮ ಕೇವಲ ಒಂದು ನೆಪ. ನೆಪ ಅಂದ್ರೆ ಹೆಂಗು, ಎಲ್ಲಾ ಹಿಂದೂಗಳು ಜಾಗೃತರಾಗಬೇಕು. ಕೇವಲ ವಕ್ಫ್ ವಿಷಯವಾಗಿ ಅಷ್ಟೇ.